ಜೈ ಶ್ರೀರಾಮ್. ನಾನು Ajit Boppanalli. ಈ IPL ಟೈಮಲ್ಲಿ ತುಂಬ ಜನ ರೀಲ್ಸ್ಗಳನ್ನು ಅಂದರೆ RCB ಪರವಾಗಿ ಮಾಡ್ತಾಯಿದ್ರು, RCB ಬಗ್ಗೆ ತಮ್ಮ ಅಭಿಮಾನವನ್ನು ತೋರಿಸ್ತಾ ಇದ್ರು. ಅದರಲ್ಲಿ ಒಬ್ಬರು ಅಂದರೆ kabza sharan ಅಂತ. ನಾನು ಅವರ ವಿಚಾರಕ್ಕೆ ವಿಡಿಯೋ ಮಾಡಲೇಬಾರ್ದು ಅಂದ್ಕೊಂಡಿದ್ದೆ. ಆದರೆ ಅವರು ಧರ್ಮಸ್ಥಳ ಜಾಗದಲ್ಲಿ ನಿಂತು ಈ ಪೇಚಿಗೀಡಾದ ಸಂಗತಿ ಇದೆಯಲ್ಲ, ಅವಮಾನ ಏನೆಲ್ಲ ಅನುಭವಿಸಿದ್ರಲ್ಲ, ಅದೊಂದು ಆಗಬೇಕಿತ್ತು, ಆಗಿದ್ದಕ್ಕೆ ಖುಷಿಯಾಯಿತು. ಹಾಗಾಗಿ ಇದೊಂದು ವಿಡಿಯೋ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರ ಸ್ಟ್ಯಾಂಡ್ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಸೂಕ್ಷ್ಮವಾಗಿ ವಿತ್ ಸಾಕ್ಷಿಗಳ ಸಮೇತ ತೋರಿಸ್ತಾ ಇದ್ದೀನಿ. IPL ಟೈಮಲ್ಲಿ ಅವರು ಚಿತ್ರ ವಿಚಿತ್ರ ಟಾಸ್ಕ್ಗಳನ್ನು ಜನರ ಹತ್ರ ಕೊಡಿ ಅಂತ ಹೇಳ್ತಾ ಇದ್ರು. ಜನ ಕಮೆಂಟ್ ಬಾಕ್ಸ್ ಅಂತೂ ಸಂಪೂರ್ಣವಾಗಿ ಉಚಿತವಾಗಿರೋದಕ್ಕೆ ತಮಗೆ ಅನ್ಸಿದ್ದನ್ನ, ತೋಚಿದ್ದನ್ನ, ಯಾರು ಹೇಳಿದ್ದನ್ನ ಅಥವಾ ಇನ್ಯಾರ ಹತ್ರನೂ ಕೇಳಿಸ್ಕೊಂಡಿದ್ದನ್ನ ಎಲ್ಲವನ್ನು ಕೂಡ ಶರಣ್ ಅವರಿಗೆ ಕಮೆಂಟ್ ಹಾಕ್ತಾ ಇದ್ರು. ಅದರಲ್ಲಿ ಯಾವುದಾದ್ರೂ ಒಂದು ಚಾಲೆಂಜನ್ನು ಅವರು ಸ್ವೀಕಾರ ಮಾಡ್ತಾ ಇದ್ರು. ಅದೇ ಹೇಳಿದ್ನಲ್ಲ, ಚಿತ್ರ ವಿಚಿತ್ರ ಚಾಲೆಂಜ್ಗಳು. ಯಾರೋ ಬಂದ್ರಂತೆ, ನೀನು ನಿಜವಾದ RCB ಅಭಿಮಾನಿಯಾಗಿದ್ದರೆ ಅರ್ಧ ತಲೆಯನ್ನು ಬೋಳಿಸ್ಕೊಳ್ಬೇಕು ಅನ್ನಂತೆ. ಈ ಪುಣ್ಯಾತ್ಮ ಬೋಳಿಸ್ಕೊಂಡು ಓಡಾಡ್ದಂತೆ. ಹಾಗೆ ಇನ್ನೊಬ್ರು ಬಂದ್ರಂತೆ, ಆ ನಾಯಿಗಳಿಗೆ ಆಹಾರ ಕೊಡು ಅಂದ್ರಂತೆ. ಹಾಗೆ ಈ ಪುಣ್ಯಾತ್ಮ ನಾಯಿಗಳಿಗೆ ಆಹಾರ ಕೊಟ್ರಂತೆ. ಇನ್ನೊಬ್ನ ಯಾವನೋ ತಲೆ ಮಾಸ್ದೊಂದು ಕಮೆಂಟ್ ಹಾಕ್ದಂತೆ, ಶ ಶ ಏನೇನೋ ಇರುತ್ತಲ್ಲ ಅದನ್ನ ಲೈವಲ್ಲಿ ನೀವು ಬೋಳಿಸ್ಕೋಬೇಕು ಅಂತ, ಅದನ್ನೂ ಕೂಡ ಇವರು ಕಂಪ್ಲೀಟ್ ಮಾಡಿದ್ರಂತೆ. ಅಂಥ ಅಸಹ್ಯ ದರಿದ್ರ ರೀಲ್ಸ್ಗಳೆಲ್ಲ ಈ ಕಣ್ಣು ನೋಡ್ಬಿಟ್ಟಿದೆ. ನಾವು ಬೇಡ ಅಂದ್ರೂ ಬರ್ತಿತ್ತು, ಅವ್ರನ್ನ ಫಾಲೋನೇ ಮಾಡೋದಿಲ್ಲ, ಆದರೂ ಕೂಡ ಬರ್ತಾ ಇತ್ತು. ಹಾಗೆ RCB ಗೆಲ್ಲಬೇಕು ಅಂತ ಆಯಪ್ಪ ಪಾದಯಾತ್ರೆಯನ್ನು ಮಾಡಿದ್ರು. ಹಾಗೆ ತುಂಬ ಜನ ಅಂದ್ಕೊಂಡಿದ್ದಾರೆ ಅವರ ಪಾದಯಾತ್ರೆಯಿಂದ, ಇವಾಗ ವಿರಾಟ್ ಕೊಹ್ಲಿ ಅವರ ಆಟದಿಂದಾಗಲಿ, ಪಾಟಿದಾರ್ ಅವರ ಕ್ಯಾಪ್ಟನ್ಸಿಯಿಂದಾಗಲಿ, ಕೃಣಾಲ್ ಪಾಂಡ್ಯ ಅವರ ಆಲ್ರೌಂಡರ್ ಪ್ರದರ್ಶನದಿಂದಾಗಲಿ, ಹೇಜಲ್ವುಡ್ ಅವರ ಮಾರಕ ಬೌಲಿಂಗ್ನಿಂದಾಗಲಿ RCB ಗೆದ್ದಿದ್ದಲ್ಲ. ಬದಲಾಗಿ ಈ kabza sharan ಅವರು ಪಾದಯಾತ್ರೆ ಮಾಡಿ ಈ IPL ಅಲ್ಲಿ RCBಗೆ 18 ವರ್ಷ ಆದಮೇಲೆ ಕಪ್ಪನ್ನು ಗೆಲ್ಲಿಸಿದ್ದಾರಲ್ಲ, ಈಗ ಅದೇ ಥರ ಸೌಜನ್ಯ ಕೇಸಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ, ಅವ್ರು ಕೊಡಿಸ್ತಾರೆ ಅನ್ನೋ ನಂಬಿಕೆಯಲ್ಲಿ ನಮ್ಮ ಮುಗ್ಧ ಜನರು ಇದ್ದಾರೆ.
ಮತ್ತೆ ಈಗ ತಿರುಪತಿ ಪಾದಯಾತ್ರೆ ಮಾಡಿದ್ರಿ, RCB cup ಹೊಡ್ಸಿದ್ದೀರಾ. ಮತ್ತೆ ಈಗ ತಿರುಪತಿ ಪಾದಯಾತ್ರೆ ಮಾಡಿದ್ರಿ, RCB cup ಹೊಡ್ಸಿದ್ದೀರಾ. ಮತ್ತೆ ಈಗ ತಿರುಪತಿ ಪಾದಯಾತ್ರೆ ಮಾಡಿದ್ರಿ, RCB cup ಹೊಡ್ಸಿದ್ದೀರಾ. ಈಗ ಸೌಜನ್ಯಕ್ಕೋಸ್ಕರ ಧರ್ಮಸ್ಥಳ ಪಾದಯಾತ್ರೆ ಮಾಡ್ತೀರಾ. ಸೌಜನ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ ಅನ್ನೋ ನನ್ನ ಅಭಿಪ್ರಾಯ.
ಈ ಪಾದಯಾತ್ರೆ ಶುರುಗೂ ಮುನ್ನ ಅವರೊಂದು ರೀಲನ್ನ ಹಾಕಿದ್ರು, ನನಗೆ ಚಾಲೆಂಜ್ ಇಲ್ಲ ಅಂದ್ರೆ ಆಗೋದೇ ಇಲ್ಲ, ಕನ್ನಡಿಗರು ಏನಾದರೂ ಚಾಲೆಂಜ್ ಕೊಡಿ ಅಂತ. ಅಲ್ಲಿ ಸಾಕಷ್ಟು ಜನ ಅವರಿಗೆ ಕಮೆಂಟ್ ಹಾಕಿದ್ರಂತೆ, ಸೌಜನ್ಯ ಅವರಿಗೆ ನ್ಯಾಯ ಕೊಡಿಸಿ, ಜಸ್ಟಿಸ್ ಫಾರ್ ಸೌಜನ್ಯ ಹೀಗೆ ಅಂತ. ಹೀಗಾಗಿ ಈ ಪಾದಯಾತ್ರೆಯಿಂದ RCBನೇ ಕಪ್ ಗೆದ್ದಿದೆಯಂತೆ, ಸೌಜನ್ಯ ಅವರಿಗೆ ಒಂದು ನ್ಯಾಯ ಕೊಡ್ಸೋಕ್ಕೆ ನನ್ನ ಹತ್ರ ಆಗಲ್ವಾ ಹಿಂಗೆ ಅಂದ್ಕೊಂಡು ಶರಣ್ ಅವರು ಮತ್ತೊಂದು ವಿಡಿಯೋವನ್ನು ಮಾಡ್ತಾರೆ, ರೀಲ್ ಅಪ್ಲೋಡ್ ಮಾಡ್ತಾರೆ, ಹಿಂದೊಂದು BGM ಇರುತ್ತೆ. ಹಾಗೆ ಪಾದಯಾತ್ರೆ ಹೊರಟಿದ್ದೀನಿ ಅಂತ ಅದೇ RCB ಜೆರ್ಸಿಯಲ್ಲಿ ಅದೇ ಒಂದು ಕಪ್ಪು ಬಣ್ಣದ ಕ್ಯಾಪ್ ಹಾಕ್ಕೊಂಡು ಹೋಗ್ತಾರೆ, ಹೋಗೋಕ್ಕೆ ಶುರು ಮಾಡ್ತಾರೆ. ಶುರುವಲ್ಲಿ ಸಿಕ್ಕ ಈ ರೀಲ್ಸ್ಗಳಿಗೆ ಸಿಕ್ಕ ಆ ಪ್ರತಿಕ್ರಿಯೆ ಇತ್ತಲ್ಲ, ಅವರಿಗೆ ಒಂದು ಜೋಶನ್ನು ತಂದುಕೊಟ್ಟಿತ್ತು. ತುಂಬ ಕನ್ನಡಿಗರು ನಮ್ಮ ಜೊತೆಗಿದ್ದಾರೆ. ಇವಾಗ ನಾಳೆ ನಾನು 6 ಗಂಟೆಗೆ ಬೆಂಗಳೂರನ್ನ ಬಿಡ್ತೀನಲ್ಲ, ನನಗೆ ಮುಂದೆ ಹೋಗೋಕ್ಕಾಗುತ್ತೋ ಇಲ್ವೋ, ಜಾಗ ಇರುತ್ತೋ ಇಲ್ವೋ, ಜನ ಸುತ್ತಮುತ್ತ ಅಷ್ಟೊಂದು ಸುತ್ತೋರ್ಕೊಂಡಿರ್ತಾರೆ ಅಂದ್ಕೊಂಡು ಅವರು 6 ಗಂಟೆಗೆ ಬೀದಿಗೆ ಬಂದಾಗ ಯಂಕ, ನಾಣಿ, ಸೀನಾ ಅಂತ ಎಕ್ಸ್ಟ್ರಾ 3 ಜನ ಇದ್ರು. ಹಾಗೆ ಪಾದಯಾತ್ರೆ ಮಾಡ್ತಾ ಮಾಡ್ತಾ ತುಂಬಾ ಜನ ಸೇರ್ಬೋದು ಅಂತ ಇತ್ತು. ನಮ್ಮ ಜನಕ್ಕೇನು ಕನಿಕರ ಹಾಗೆ ಆತಿಥ್ಯ ಕೊಡೋದ್ರಲ್ಲಿ ನಮ್ಮವರು ಎತ್ತಿದ ಕೈ. ಹಾಗಾಗಿ ಅವರಿಗೆ ಹೋದಲೆಲ್ಲ ಈ ಜ್ಯೂಸ್ ಬಾಟ್ಲು ಅಥವಾ ಊಟ, ನೀರಿನ ಬಾಟ್ಲು ಈ ಥರದ್ದೆಲ್ಲ ಕೊಟ್ಟರು. ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಬೆನ್ತಟ್ಟಿ ಅವ್ರ ಮನೆಗೆ ಹೋದ್ರು. ಇವರು ಪಾದಯಾತ್ರೆ ಕಂಟಿನ್ಯೂ ಮಾಡಿದ್ರು. ಆದರೆ ರೀಲ್ಸ್ಗಳು ಮಾತ್ರ ಲಕ್ಷ ಲಕ್ಷ ವ್ಯೂಸ್ ಆಗ್ತಾ ಇತ್ತು, ಹಾಗೆ ಫಾಲೋವರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇತ್ತು. ಇದೆಲ್ಲವೂ ಕೂಡ ಶರಣ್ ಅವರಿಗೆ ಒಂದು ವಿಶೇಷ ರೀತಿಯಲ್ಲಿ ಈ ಜೋಶನ ತಂದಿರಲಿಕ್ಕೆ ಸಾಕು. ಆದರೆ ಏನು ಮಾಡ್ತೀರಾ, ಈ ಧರ್ಮಸ್ಥಳ ಹತ್ರ ಬರ್ತಾ ಬರ್ತಾ ಇದ್ದಂಗೆ, ಅದು ಹೆಸರೇ ಧರ್ಮಸ್ಥಳ, ಅಲ್ಲಿ ನೀವು ಯಾವುದಾದ್ರೂ ಅಜೆಂಡಾವನ್ನ ಇಟ್ಕೊಂಡು ಬಂದ್ರೆ ಅಲ್ಲಿ ಯಾರೇ ಕ್ಷಮಿಸಿದ್ರು ಕೂಡ ಮಂಜುನಾಥ ಸ್ವಾಮಿ ಕ್ಷಮಿಸಲ್ಲ ಅನ್ನೋದು ಅವರಿಗೂ ಕೂಡ ಅರ್ಥವಾಗಿರಬೇಕು. ಯಾಕೆಂದ್ರೆ ನಮ್ಮಲ್ಲಿ ತುಂಬಾ ಹಳೆಯ ಕಾಲದಿಂದನೂ ಕೂಡ ರಾಜಕೀಯವಾಗಿಯೂ ಹಾಗೆ ಜನಸಾಮಾನ್ಯರಲ್ಲಿಯೂ ಯಾವುದಾದ್ರೂ ಒಂದು ಸತ್ಯವನ್ನ ಸುಳ್ಳನ್ನ ಪ್ರೂವ್ ಮಾಡಬೇಕು ಅಂದ್ರೆ ಧರ್ಮಸ್ಥಳಕ್ಕೆ ಬಂದು ಆಣೆ ಮಾಡ್ತೀನಿ ಬೇಕಾದ್ರೆ ಅನ್ನೋದು ಚಾಲ್ತಿಯಲ್ಲಿ ಬಂದಿರುವಂಥದ್ದು. ಅಂದ್ರೆ ಅಲ್ಲಿಯ ಮಂಜುನಾಥ ಸ್ವಾಮಿಗೆ ಇರುವ ಭಕ್ತಿ ಗೌರವದ ಪ್ರಮಾಣ ಅಂತದ್ದು. ಸೊ ಹಾಗಾಗಿ ಮಧ್ಯದಲ್ಲಿ ಒಂದು ಸ್ವಲ್ಪ ಸಿಂಪತಿ ಗಿಟ್ಸ್ಕೋಬೇಕಲ್ಲ, ಅದಾಗಲೇ ಶುರುವಾಗಿದ್ದು. ನಮ್ಮನ್ನ ಯಾರೋ ಫಾಲೋ ಮಾಡ್ತಾ ಇದ್ದಾರೆ, ಒಂದು ಸ್ವಿಫ್ಟು, ಕ್ರೆಟಾ, KTM ಬೈಕಲ್ಲಿ ಬರ್ತಾ ಇದ್ದಾರೆ, ಯಾರ್ಯಾರಿಗೋ ಫೋನ್ ಮಾಡ್ತಾ ಇದ್ದಾರೆ ಅಂತ ಒಂದು ರೀಲನ್ನು ಬಿಟ್ರು.
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರು ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು MT bike ತಗೊಂಡು ಫಾಲೋ ಮಾಡ್ತಿದ್ದಾರೆ. ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿ ಎಣೆ ಐತೀನಿ, ಆ ನಕಲಿ ದೇವ ಮಾನವ. ನಾನು ಫಿಕ್ಸ್ ಆಗಿದ್ದೀನಿ ಗುರು, ಆ ಸಾವಿರಾರು ಜನ ಪ್ರಾಣ ಎದುರುಗಡೆ ನನ್ನ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಪಾದಯಾತ್ರೆ ಮಾತ್ರ ಇರ್ಸಲ್ಲ, ಇದು ಸರಿಯಲ್ಲ, ಇದು ಖಚಿತ. ಅಭಿ.
ನಮಸ್ಕಾರ. ನಮ್ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ. ಇಲ್ಲಿರೋ ಪ್ರತಿಯೊಬ್ರದ್ದು ಜೀವನೇ. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣವ್ರ ಜೊತೆಗೂ ಮಾತಾಡಿದೀವಿ. ಅವರು ಕೂಡ ಧೈರ್ಯ ತುಂಬಿದ್ದಾರೆ. ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಪಾದಯಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ.
ಅಲ್ಲ ಶರಣ್ ಅವರೇ, ಅಲ್ಲಿ ಲಕ್ಷಾಂತರ ಜನ ನಿಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾರೆ, ಅವರಿಗೆ ಭಯ ಪಟ್ಟಿಲ್ವಂತೆ ನೀವು. ಏನೋ 4 ಜನ ಫಾಲೋ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಅಷ್ಟೇ, ಅದನ್ನ ಪ್ರೂವ್ ಕೂಡ ಮಾಡಿಲ್ಲ. ಹಾಗೆ ನಿಮ್ಮ ಮೇಲೆ ಆಗಬಹುದಾದ ಸಂಭವನೀಯ ದಾಳಿಗಳ ಬಗ್ಗೆನೂ ಹೇಳಿದ್ರಿ, ಇಲ್ಲಿ ಯಾರ ಜೀವಕ್ಕೆ ಕೂಡ ಅಪಾಯ ಆಗಬಹುದು ಅನ್ನೋದನ್ನ ಹೇಳಿದ್ರಿ.
ಅಲ್ಲಿ ನಡೆದಿದ್ದು, ತಿಂದಿದ್ದು, ಜ್ಯೂಸ್ ಕುಡಿದಿದ್ದು, ಊಟ ಮಾಡಿದ್ದು, ಹಾಗೆ ನಿಮ್ಮ ಸುತ್ತ ನಾಯಿ ಓಡಾಡಿದ್ದು, ಮಕ್ಕಳು ಟಾಟ ಮಾಡಿದ್ದು ಎಲ್ಲವನ್ನೂ ಕೂಡ ವಿಡಿಯೋ ಮಾಡ್ಕೊಂಡ ನಿಮಗೆ ನಿಮ್ಮನ್ನ ಫಾಲೋ ಮಾಡ್ತಾ ಇರೋ ಗಾಡಿ ಯಾವುದು, ಗಾಡಿ ನಂಬರ್ ಯಾವುದು, ಅದರ ಓನರ್ ಯಾರು ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ನಿಮ್ಮ ಲಕ್ಷಾಂತರ ಈ ಕಟ್ಟರ್ ಅನುಯಾಯಿಗಳು ಚೆಕ್ ಮಾಡದೇ ಇರ್ತಿದ್ರ? ಅವರ ಜಾತಕವನ್ನ ತೆಗೆದೇ ಇರ್ತಿದ್ರ? ಖಂಡಿತ ತೆಗಿತಿದ್ರು. ಆದರೆ ನೀವು ಅಪಾಯ ಇದೆ, ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದೊಂದೇ ಹೇಳೋದು ಬಿಟ್ರೆ ಅಲ್ಲಿ ಯಾವ ಗಾಡಿ, ಅವರು ಯಾರು, ಅವರದ್ದೊಂದು ಫೋಟೋ ಇಲ್ಲ, ಗಾಡಿ ನಂಬರ್ ಇಲ್ಲ, ಫಾಲೋ ಮಾಡ್ತಾರೋ ವಿಡಿಯೋ ಇಲ್ಲ. ಆಯಿತು, ಇವರ ಟ್ರಿಪ್ಪು ಮುಂದುವರಿತು. ಹಾಗೆ ಧರ್ಮಸ್ಥಳದವರೆಗೆ ಬಂತು. ಆಗ ಮೊನ್ನೆ ಅಪ್ಲೋಡ್ ಮಾಡಿದ್ದ ರೀಲ್ ಬಗ್ಗೆ ಧರ್ಮಸ್ಥಳದ ಭಕ್ತರು ಎಲ್ಲರೂ ಬಂದು ಪ್ರಶ್ನೆಯನ್ನ ಮಾಡಿದ್ರು. ನಮ್ಮ ಜೀವಕ್ಕೆ ಅಪಾಯ ಆದರೆ ಆ ನಕಲಿ ದೇವಮಾನವನೇ ಕಾರಣ ಅಂತ ಖಡಾಖಂಡಿತವಾಗಿ ಅಷ್ಟೊಂದು ಈ ಕಂಚಿನ ಕಂಠದಲ್ಲಿ ಹೇಳಿದ್ರಲ್ಲ, ಆ ದೇವಮಾನವ ಯಾರು ಅನ್ನೋ ಪ್ರಶ್ನೆಯನ್ನ ಭಕ್ತರು ಸಹಜವಾಗಿ ಕೇಳಿದ್ರು. ಯಾಕೆಂದ್ರೆ ಅವರು ಈಗ ಧರ್ಮಸ್ಥಳದ ಯಾತ್ರೆಯಲ್ಲಿದ್ದಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ kabza sharan ಮಾತು ಕೊಟ್ರೆ ಅದೇನೋ ಕೊಟ್ಟಂಗೆ ಅಂತ ತುಂಬಾ ಅಸಹ್ಯವಾಗಿ ಅವರು ರೀಲ್ಸ್ಗಳನ್ನ ಮಾಡಿದ್ದಾರೆ. ಹಾಗೆ ಚಾಲೆಂಜನ್ನ ಈಗ ಸ್ವೀಕಾರ ಮಾಡಿದ್ದಾರೆ. ಸೌಜನ್ಯಗೆ ನ್ಯಾಯ ಕೊಡಿಸದೆ ವಾಪಸ್ ಹೋಗೋದೇ ಇಲ್ಲ, ಇದೊಂದು ಕ್ರಾಂತಿ ಶುರುವಾಗಿದೆ, ಇದು ಮಹಾಕ್ರಾಂತಿ ಆಗುತ್ತೆ ಅಂತ ಬಿಲ್ಡಪ್ ಕೊಟ್ಕೊಂಡು ಬರ್ತಾ ಇರುವಾಗ ಅವರು ದೇವಮಾನವ ಅಂತ ಯಾರಿಗೋ ಒಂದು ಬಳಸಿದ್ದಾರೆ. ಆ ಬಗ್ಗೆ ಭಕ್ತರಿಗೊಂದು ಪ್ರಶ್ನೆ ಬಂದಿದೆ. ನೀವು ದೇವಮಾನವ ಅಂತ ಅಲ್ಲಿ ಕೈಲಾಸ ದೇಶಕ್ಕೆ ಹೊರಟಿಲ್ಲ, ನಿತ್ಯಾನಂದನ ಮಠದ ಕಡೆ ಹೊರಟಿಲ್ಲ, ಹಾಗೆ ಯಾವುದೋ ಗುರೂಜಿ ಆಶ್ರಮಕ್ಕೆ ಹೊರಟಿಲ್ಲ, ಹಾಗೆ ಈ ಮ್ಯಾಜಿಕ್ಗಳನ್ನ ಮಾಡ್ತಾರಲ್ಲ ಅವ್ರ ಕಡೆ ಹೊರಟಿಲ್ಲ, ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀರಾ, ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ದೀರಾ, ದೇವಮಾನವನೇ ಕಾರಣ ನಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ ಹೇಳಿದ್ದೀರಾ. ಸೊ ಆ ದೇವಮಾನವ ಯಾರು ಅನ್ನೋ ಪ್ರಶ್ನೆಯನ್ನ ಅಲ್ಲಿ ಅವರು ಕೇಳಿದ್ದಾರೆ. ನಾವು ಯಾರಿಗೂ ಕೂಡ ಆ ಥರ ಹೇಳೇ ಇಲ್ಲ ಅಂತ ಅಲ್ಲಿ ಪ್ಲೇಟನ್ನ ಹೀಗೆ ಹಾಕಿದ್ರು. ಈ ಆಮ್ಲೆಟನ್ನ ಹಾಕಿ ಸ್ವಲ್ಪ ಬೆನ್ನ ಮೇಲೆ ಉಲ್ಟಾ ಹಾಕೋದಿಲ್ವ, ಅದೇ ಥರದಲ್ಲಿ ಹಾಕಿದ್ರು. ಅಂದ್ರೆ ಅಲ್ಲಿ ಭಕ್ತಾದಿಗಳು ಚಳಿ ಬಿಡಿಸಿದ್ದಾರೆ, ಇಲ್ಲಿಯ ಪಾದಯಾತ್ರೆಯ ಹಳಿ ತಪ್ಪೋಗಿದೆ. ಇದು ಆಗಿದ್ದು ಧರ್ಮಸ್ಥಳದಲ್ಲಿ. ಅಲ್ಲಿಂದ ಅಷ್ಟೊಂದು ಸಾಗರೋಪಾದಿಯಲ್ಲಿ ಲಕ್ಷಾಂತರ ಜನ ನೀವು ಬಂದ್ರಲ್ಲ ಪಾದಯಾತ್ರೆ ಮೂಲಕ, ಧರ್ಮಸ್ಥಳದಲ್ಲಿ ಒಂದು ನೂರಾರು ಸಂಖ್ಯೆಯ ಭಕ್ತಾದಿಗಳ ವಿರುದ್ಧ ಆದರೆ ಅವರ ಜೊತೆ ಮಾತಾಡಿಕೊಂಡು ಜಯಿಸಿಕೊಂಡು ಒಳಗಡೆ ಹೋಗೋಕ್ಕೆ ಆಗಿಲ್ಲ. ಹಾಗೆ ನಿಮಗೆ ಇಲ್ಲಿ ನ್ಯಾಯಾಂಗ, ಪೊಲೀಸ್ ಎಲ್ಲವೂ ಕೂಡ ಎಲ್ಲರಿಗೂ ಸಿಗೋ ಥರನೇ ನಿಮಗೆ ಓಪನ್ ಆಗಿ ಸಿಗುತ್ತೆ. ನಿಮಗೆ ಯಾರಾದರೂ ಬೆದರಿಕೆ ಹಾಕಿದ್ರೆ, ಧಮಕಿ ಹಾಕಿದ್ರೆ, ಅಥವಾ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಯಾರಾದರೂ ಒಂದು ಸೂಚನೆಯನ್ನು ಕೊಟ್ಟಿದ್ರೆ ನೀವು ಪೊಲೀಸ್ ಮೊರೆಯನ್ನು ಹೋಗ್ಬೋದಿತ್ತು. ಆದರೆ ಈ ನಮ್ಮಲ್ಲಿ ತೌಡ್ ಕುಟ್ಟೋದು ಅಂತ ಹೇಳ್ತಾರಲ್ಲ, ಶಬ್ದ ಬರುತ್ತೆ, ಉಪಯೋಗ ಏನೂ ಇಲ್ಲ, ಒಂದಿಷ್ಟು ಧೂಳು ಬರುತ್ತೆ ಅಷ್ಟೇ. ಹಾಗಾಗಿ ನಮ್ಮ ಜೀವಕ್ಕೆ ಅಪಾಯ ಇದೆ, ಯಾರೋ ಫಾಲೋ ಮಾಡ್ತಾ ಇದ್ದಾರೆ, ನಮ್ಮ ಜೀವಕ್ಕೆ ಏನಾದರೂ ಆದರೆ ದೇವಮಾನವನೇ ಕಾರಣ, ಆ ನಕಲಿ ದೇವಮಾನವನೇ ಕಾರಣ ಅಂತ ಪದೇ ಪದೇ ಹೇಳ್ಕೊಂಡು ಜೈ ಸೌಜನ್ಯ, ಸೌಜನ್ಯ ನ್ಯಾಯ ಸಿಗಲಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂದ್ಕೊಂಡು ಧರ್ಮಸ್ಥಳದ ಕಡೆ ಬರ್ತಾ ಇದ್ದೀರಾ ಅಂದರೆ ಭಕ್ತಾದಿಗಳು ಕೇಳಬಾರದ ಪ್ರಶ್ನೆಯನ್ನ ಖಂಡಿತ ಕೇಳಿದ್ದಾರೆ.
ನೀವು ಪಕ್ಕದಲ್ಲೇ ಪೊಲೀಸರು ಇದ್ರು, ಪೊಲೀಸರಿಗೂ ಕೂಡ ನಿಮ್ಮ ರೀಲ್ಸ್ಗಳನ್ನು ನೋಡಿ ತಲೆ ಕೆಟ್ಟಿರಬಹುದು. ಹಾಗಾಗಿ ನಿಮಗೆ ಒಳಗಡೆ ಹೋಗಕ್ಕೆ ಅನುವನ್ನ ಯಾವುದೇ ರೀತಿಯಲ್ಲೂ ಮಾಡಿಕೊಟ್ಟಿಲ್ಲ. ನಕಲಿ ದೇವಮಾನವನ ವಿರುದ್ಧವೇ ನಿಮ್ಮ ಹೋರಾಟ ಅಂದ್ಕೊಂಡು ನಡ್ಕೊಂಡ್ ಬಂದಿದ್ದೀರಾ, ಕೈಕಾಲು ನೋವು ಮೈಕೈ ನೋವು ಆಗಿದೆ. ಅಲ್ಲಿ ಬಂದು ಇಂಥ ಮನುಷ್ಯನೇ ನಕಲಿ ದೇವಮಾನವ ಅಂತ ಹೇಳಿದಿದ್ರೆ ಅವ್ರಿಗೆ ಒಂದು ಕ್ಲಾರಿಟಿ ಸಿಕ್ಕಿರೋದು. ಅವ್ರು ಯಾರ ಬಗ್ಗೆ ಹೇಳಿದ್ದು ಅನ್ನೋ ಪ್ರಶ್ನೆ ಮಾತ್ರ ಕೇಳಿದ್ದು. ಅದರ ಜೊತೆಗೆ ಈ soujanya case ಎಲ್ಲಿಂದ ಎಲ್ಲಿಯ ತನಕ ಯಾವೆಲ್ಲ ರೀತಿಯಲ್ಲಿ ತನಿಖೆ ಆಗಿದೆ, ಪ್ರಕರಣ ಎಲ್ಲಿಗೆ ಹೋಗಿದೆ, ಹಾಗೆ ತೀರ್ಪು ಏನು ಬಂದಿದೆ ಅಂತಲೂ ಕೂಡ ಈ ಪ್ರತಿಭಟನಾ ಹೋರಾಟಗಾರರಿದ್ದಾರಲ್ಲ, IPL ಆದ್ಮೇಲೆ ಹುಟ್ಕೊಂಡವರು, ಅವರ ಹತ್ರ ಕೇಳಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಅಲ್ಲಿಯ ಭಕ್ತರು ಸೌಜನ್ಯ ಪರವಾಗಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದವರು, ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಅಪಾರವಾದ ಭಕ್ತಿಯನ್ನ ಇಟ್ಕೊಂಡವರು, ಮಂಜುನಾಥನ ಭಕ್ತಾದಿಗಳು ಇದೊಂದು ಪ್ರಶ್ನೆಯನ್ನ ಕೇಳಿದ್ರೆ, ಅವರೆಲ್ಲರೂ ಹೊರಗಡೆಯಿಂದ ಬಂದವರಲ್ಲ, ಎಲ್ಲರೂ ಧರ್ಮಸ್ಥಳದವರೇ ಹಾಗೂ ಸೌಜನ್ಯ ಪರವಾಗಿ ನಿಂತವರೇ. ಅವರು ಈ ಪ್ರಶ್ನೆಯನ್ನ ಕೇಳಿದಾಗ ತನಿಖೆ ಎಲ್ಲೆಲ್ಲಿ ಏನೇನಾಗಿತ್ತು ಅಥವಾ ತನಿಖೆಯ ವರದಿ ಏನಿದೆ ಅಂತ ಕೇಳಿದ್ರೆ ಇವ್ರ ಹತ್ರ ಉತ್ತರನೇ ಇಲ್ಲ. ಹಾಗಾಗಿ ಮತ್ತೊಂದು ವಿಡಿಯೋವನ್ನ ಮಾಡ್ತಾರೆ, ನಮಗೆ ಇಲ್ಲಿ ಒಳಗೆ ಬಿಡ್ತಾ ಇಲ್ಲ ಭಕ್ತಾದಿಗಳು, ನಾವೇನ್ ಮಾಡೋಣ ಅಂತ. ಹಾಗೆ ನಕಲಿ ದೇವ ಮಾನವ ಅದು ಯೂಸ್ ಮಾಡಿದ್ರಲ್ಲ, ಅದಕ್ಕಿಂತ ಮುಂಚೆ ಮಹಾಕ್ರಾಂತಿ, ಈ ನ್ಯಾಯ ಸಿಗ ತನಕ ವಾಪಸ್ ಬರಲ್ಲ, ನಮ್ಮ ಹೋರಾಟ ನಿಲ್ಲಲ್ಲ, ಇಂಥದ್ದೆಲ್ಲ ಮಾತಾಡಿದ್ರಲ್ಲ. ಅಲ್ಲಿಯ ಧರ್ಮಸ್ಥಳದ ಭಕ್ತರು ಆ ಮಹಾದ್ವಾರದಲ್ಲಿ ನಿಂತು ಕೇಳಿದಾಗ, ನಾವು ಯಾರ ವಿರುದ್ಧವೂ ಹೋರಾಟಕ್ಕೆ ಬಂದಿಲ್ಲ, ನಾವು ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ತಪ್ಪು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲಿ ಅಂತ ಮನವಿ ಕೊಡಕ್ ಬಂದಿದ್ದೀವಿ ಅಂತ ಅವರ ಕ್ರಾಂತಿ, ಮಹಾಕ್ರಾಂತಿ, ಉಗ್ರಂ ಸಿನಿಮಾದೆಲ್ಲ ಹಾಡನ್ನ ಹಾಕೊಂಡು ರೀಲ್ಸ್ ಮಾಡಿದ್ರಲ್ಲ, ಅದೆಲ್ಲ ಪೌರುಷಗಳು ಕೂಡ ಧರ್ಮಸ್ಥಳದ ಬಾಗಿಲಲ್ಲೇ ಕರಗಿ ಹೋಗಿತ್ತು. ಅವರಿಗೆ ಅಲ್ಲಿ ರೀಲ್ಸ್ ಅಲ್ಲಿ ಕಮೆಂಟ್ ಹಾಕಿದವರಿಗೆ ಈ ನಮ್ಮ ಕಡೆ ಹವಾ ಹೊಡೆಯೋದು ಅಂತಾರೆ ಬಲೂನಿಗೆ, ಆ ಥರ ಎಲ್ಲ ಮಾಡಿ ಅವ್ರನ್ನ ಉಬ್ಬಿಸಿ ಕಳಿಸಿದ್ರಲ್ಲ, ಅವರು ಯಾರೂ ಕೂಡ ಅವರ ಜೊತೆಗೆ ಇಲ್ಲ. ಹಾಗಾಗಿ ನಮ್ಮಲ್ಲಿ ತಳ್ಳಿ ಆಳ ನೋಡೋದು ಅಂತ ಒಂದು ಮಾತಿದೆ. ಅದೇ ಥರ kabza sharan ಕೆಲವರ ಮಾತನ್ನ ಕೇಳಿ ರೋಮಾಂಚನಗೊಂಡು ಈ ಲೈಕ್ಸು, ಶೇರ್ಸು, ವ್ಯೂಸು ಇದಕ್ಕೆ ಬಹುಶಃ ಅಡಿಕ್ಟ್ ಆದಂಗಿದೆ. ಹಾಗಾಗಿ ಇಷ್ಟೊಂದು ದೊಡ್ಡ ರಿಸ್ಕ್ ತಗೊಂಡು ಧರ್ಮಸ್ಥಳಕ್ಕೆ ಬಂದರೆ ಅಲ್ಲಿ ಗ್ರಾಮಸ್ಥರು, ಭಕ್ತಾದಿಗಳು ಕೇಳುವ 2-3 ಪ್ರಶ್ನೆಗೆ ಉತ್ತರ ಇಲ್ಲ. ಹಾಗಾದ್ರೆ ಇವರು ಸೌಜನ್ಯ ಅವರಿಗೆ ನ್ಯಾಯವನ್ನ ಕೊಡಿಸ್ತಾರಾ? ನನಗೆ ಪಾದಯಾತ್ರೆ ಬಗ್ಗೆ ಇನ್ನೊಂದು ವಿಶೇಷವಾದ ಪ್ರಶ್ನೆ ಇದೆ. ಈಗ ಗಾಂಧೀಜಿಯವರು ಅವಾಗ ಬ್ರಿಟಿಷರ ಕಾಲದಲ್ಲಿ ಪಾದಯಾತ್ರೆ ಮಾಡ್ತಿದ್ರು ಅಂತ ಆಯಿತು. ಹಾಗಾಗಿ ತುಂಬಾ ಜನ ಸ್ವಾತಂತ್ರ್ಯ ಸಿಕ್ಕಿದ್ದು ಗಾಂಧೀಜಿಯವರಿಂದಲೇ ಅಂತಲೇ ನಂಬ್ಕೊಂಡಿದ್ದಾರೆ, ಅವರನ್ನ ಮಹಾತ್ಮ ಅಂತ ಕರೆದಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಬಳ್ಳಾರಿಗೆ ಪಾದಯಾತ್ರೆಗೆ ಹೋಗಿದ್ರು. ಅವರ ನೇತೃತ್ವದಲ್ಲಿ, ಅಂದ್ರೆ ಅವರದ ಸರ್ಕಾರ ಬರಬೇಕಿತ್ತು, ಅಲ್ಲಿಯ ಗಣಿಧಣಿಗಳ ವಿರುದ್ಧ ತೊಡೆದಟ್ಟಿದ್ರು. ಹಾಗೆ ಅವರ ನೇತೃತ್ವದಲ್ಲೇ ಚುನಾವಣೆಗೆ ಹೋಗಲಾಯಿತು. ಸೊ ಮುಂದಾಳತ್ವ ಆಗ ಗಾಂಧೀಜಿದಿತ್ತು, ಈ ಬಳ್ಳಾರಿ ಪಾದಯಾತ್ರೆಯಲ್ಲಿ ಸಿದ್ದರಾಮಯ್ಯನವರಿತ್ತು. ನೆಕ್ಸ್ಟ್ ನಮ್ಮ ರಾಹುಲ್ ಗಾಂಧಿ ಅವರು ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಯಾವುದೇ ಕಾರಣಕ್ಕೂ ಪ್ರಧಾನಿ ಸ್ಥಾನದಿಂದ ಇಳೀಬಾರದು ಅಂತ, ತಾವು ವಿಪಕ್ಷ ಸ್ಥಾನದಲ್ಲೇ ಕೂರ್ಬೇಕು ಅಂತ ಭಾರತ್ ಜೋಡೋ ಯಾತ್ರೆ ಅಂತ ಒಂದು ಮಾಡಿದ್ರು. ಅದರ ಮುಂದಾಳತ್ವ ಕೂಡ ರಾಹುಲ್ ಗಾಂಧಿ ಅವರೇ ವಹಿಸಿದ್ರು. ಹಾಗಾಗಿ ಅದೊಂದು ಶತಪ್ರಯತ್ನದಿಂದ ರಾಹುಲ್ ಗಾಂಧಿ ಅವರ ಕೃಪೆಯಿಂದ ಈ ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಆದರು, ಹಾಗೆ ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕರಾದರು. ಈಗ ಈ kabza sharan ಹಾಗೂ ಅವರ ಹಿಂದೆ ಬಂದಿರೋ 1 ಲಕ್ಷ ಜನ ಪಾದಯಾತ್ರಿಗಳಿದ್ದಾರಲ್ಲ, ಇವರು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತಿದ್ದಾರೆ. ಸೊ ಈಗ SIT ತಂಡದಲ್ಲಿ ಒಂದಿಷ್ಟು ಜನ ಅಧಿಕಾರಿಗಳಿದ್ದಾರೆ, ಯಾರ್ಯಾರ ಹೆಸರು ಅಂತ ರಿವೀಲ್ ಆಗಿದೆ. ಇವರ ಪಾದಯಾತ್ರೆಯಿಂದ ಇವರ ಅಧ್ಯಕ್ಷತೆಯಲ್ಲಿ ಏನಾದರೂ ಅಲ್ಲಿ ತನಿಖೆ ನಡೆಯುತ್ತಾ? ಆಯಿತು, SIT ಬಿಟ್ಟಾಕಿ, ಈಗ ಈ ನ್ಯಾಯಾಂಗ ಅಂತ ಇರುತ್ತಲ್ಲ, ಅಲ್ಲೇನಾದರೂ ಇವರ ಸಮ್ಮುಖದಲ್ಲೇ ಇಬ್ಬರು ನ್ಯಾಯಾಧೀಶರು ಇರ್ತಾರೆ ಅಥವಾ ಮೂವರು ಜನ ಇರ್ತಾರೆ. kabza sharan ಅವರೇ ಇದರ ಮುಂದಾಳತ್ವ ವಹಿಸಬೇಕು ಅಂತ ಏನಾದರೂ ಸುಪ್ರೀಂ ಕೋರ್ಟು ತೀರ್ಪು ಕೊಡ್ಬೋದಾ? ಪಾಪ ಅಲ್ಲಿಂದ ನಡ್ಕೊಂಡ್ ಬಂದಿದ್ದಾರೆ, ಹಾಗಾಗಿ ಅವರಿಗೆ ಕೊಡಬೇಕು. ಎಂತೆಂಥ ಚಾಲೆಂಜ್ ಮಾಡಿದ್ದಾರೆ, ಅವರು ನಡ್ಕೊಂಡ್ ಬಂದೇ RCBನ ಗೆಲ್ಲಿಸಿದ್ದಾರೆ, ಹಾಗಾಗಿ ಅವರಿಗೆ ಕೊಡೋದ್ರಲ್ಲಿ ತಪ್ಪೇ ಇಲ್ಲ. ಗಾಂಧೀಜಿಯವರನ್ನ ಮಹಾತ್ಮ ಮಾಡಿದ್ರಿ, ಅವರು ಕೂಡ ಪಾದಯಾತ್ರೆ ಮಾಡಿದ್ರು. CM ಆಗಿ ಸಿದ್ದರಾಮಯ್ಯ ಆದ್ರು, ಅವರು ಕೂಡ ಪಾದಯಾತ್ರೆ ಮಾಡಿದ್ರು. ಇಲ್ಲಿ PM ಆಗಿದ್ದಕ್ಕೆ ಮೋದಿ ಅವರಿಗೆ ಅದರ ಕ್ರೆಡಿಟ್ ಅನ್ನ ರಾಹುಲ್ ಗಾಂಧಿ ಅವರು ನಾವು ಎಲ್ಲರೂ ಕೊಡ್ತೀವಿ, ಅವರು ಕೂಡ ಭಾರತ್ ಜೋಡೋ ಪಾದಯಾತ್ರೆ ಮಾಡಿದ್ರು. ಆದ್ರೆ ಇಲ್ಲಿ kabza sharan ಅವರು ಅಷ್ಟೊಂದು ದೂರ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದಾರಲ್ಲ, ಅವರಿಗೆ ಏನಾದ್ರೂ ಒಂದು SIT ಅಲ್ಲಾದ್ರೂ ಜಾಗ ಕೊಡಿ ಅಥವಾ ಜಡ್ಜ್ ಆಗಿ ನೇಮಕ ಮಾಡಿ. ಈ ತರ ಯಾರಾದ್ರೂ ಅವರಲ್ಲಿ ಕಿವಿಲಿ ತುಂಬಿದ್ರ, ಅದನ್ನ kabza sharan ಅವರು ನಂಬಿಕೊಂಡು ಬಂದ್ರ, ಈ ತರದೊಂದು ಪ್ರಶ್ನೆ ಇದೆ. ಕ್ರಾಂತಿ ಮಹಾಕ್ರಾಂತಿ ಅಂತೆಲ್ಲ ಹೇಳ್ಕೊಂಬಂದು ಇಲ್ಲ ಅಣ್ಣಪ್ಪ ಸ್ವಾಮಿಗೊಂದು ಪ್ರಾರ್ಥನೆ ಮಾಡಿ ಹೋಗ್ತೀವಿ ಅನ್ನೋ ತನಕ ಬಂದಿದ್ದೀರಿ ಅಂದ್ರೆ ಭಕ್ತಾದಿಗಳು ಕೇಳಬೇಕಾದ ಜಾಗದಲ್ಲಿ ಸರಿಯಾದ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗೆ ಈ ಪಾದಯಾತ್ರೆ ಪ್ರತಿಭಟನಾಕಾರರು ಸ್ವಲ್ಪ ಭಯಪಟ್ಟಂತೆ ಕಾಣ್ತಾ ಇದೆ. ಆ ಜಾಗದ ಮಹಾತ್ಮೆ ಯಾವಾಗಲೇ ಹೇಳಿದೆ, ಯಾವುದೇ ಅಜೆಂಡಾ ಇಟ್ಕೊಂಡ್ಬಂದು ಆ ಜಾಗದ ಮಹಿಮೆಯನ್ನ, ಈ ಭಕ್ತಿಯ ಅಥವಾ ನಂಬಿಕೆಯನ್ನ, ಭಕ್ತಾದಿಗಳು ಇಟ್ಟ ನಂಬಿಕೆಯನ್ನ ಕಮ್ಮಿ ಮಾಡುವ ಯಾವ ಕೈಗಳಿಗೂ ಯಾವ ಆಲೋಚನೆಗಳಿಗೂ ಕೂಡ ಅಲ್ಲಿ ಜಾಗವಿಲ್ಲ. ಆ ಜಾಗವನ್ನ ನಾವೆಲ್ಲರೂ ನಂಬುವ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಇದೊಂದು ತಲೆಯಲ್ಲಿ ಇರಲಿ. ಜೈ ಶ್ರೀರಾಮ್.